ರಾಜ್ಯ ಸರ್ಕಾರ ಬೆಲೆ ಏರಿಕೆಗೆ ಕಡಿವಾಣ ಹಾಕಲು ವಿಫಲ, ಕೆಲ್ಲಂಬಳ್ಳಿ ಸೋಮನಾಯಕ ಆರೋಪ. ಶಾಸಕರು, ಸಚಿವರ ಹೆಚ್ಚುವರಿ ಹಣ, ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳಲು ಆಗ್ರಹ. ಚಾಮರಾಜನಗರ: ರಾಜ್ಯ ಗ್ಯಾರಂಟಿ ಸರ್ಕಾರ ಬೆಲೆ ಏರಿಕೆಗೆ ಕಡಿವಾಣ ಹಾಕಲು ವಿಫಲವಾಗಿದೆ ಎಂದು ಬಿಜೆಪಿ ಎಸ್ಟಿ ಮೋರ್ಚಾದ ರಾಜ್ಯ ಮಾಜಿ ಕಾರ್ಯದರ್ಶಿ ಕೆಲ್ಲಂಬಳ್ಳಿ ಸೋಮನಾಯಕ ಆರೋಪಿಸಿದರು. ಕಾಂಗ್ರೆಸ್ ಬಡವರ ಬಗ್ಗೆ ಅಪಾರವಾದ ಕಾಳಜಿ ಹೊಂದಿದ್ದು, ಇಂದಿರಾ ಗಾಂಧಿ ಅವರು ಕಾಲವಾದ ನಂತರದ ದಿನಗಳಲ್ಲಿ ವ್ಯಾಪಾರಿ ಕಾಂಗ್ರೆಸ್ ಆಗಿದ್ದು ಸುಭದ್ರ ಆಡಳಿತ ಕೊಡುವಲ್ಲಿ ವಿಫಲವಾಗಿದೆ. ಬಡತನ ನಿರ್ಮೂಲನೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ಕಡಿವಾಣ ಹಾಕಲು ವಿಫಲರಾಗಿರುವ ರಾಜ್ಯ ಸರ್ಕಾರವನ್ನು ವಜಾಗೊಳಿಸಿ ರಾಷ್ಟ್ರಪತಿ ಆಡಳಿತ ಹೇರಬೇಕು. ಆಗ ಮಾತ್ರ ರಾಜ್ಯದ ಜನತೆಗೆ ಒಳ್ಳೆಯದಾಗುತ್ತದೆ. ಸಚಿವರು, ಶಾಸಕರ ಮನೆಗೆ ಹೋಗುವ ಹಣ ನಿಲ್ಲಿಸಿದರೆ 5 ವರ್ಷವಲ್ಲ 15 ವರ್ಷ ಗ್ಯಾರಂಟಿ ಯೋಜನೆಗಳು, ಸುಭದ್ರ ಆಡಳಿತವನ್ನು ರಾಜ್ಯದ ಜನತೆಗೆ ಕೊಡಬಹುದು, ಬಡತನ ನಿರ್ಮೂಲನೆ ಮಾಡಬಹುದು ಎಂದರು. ರಾಷ್ಟ್ರಪತಿಗಳು ಕೂಡಲೇ ಶಾಸಕರು, ಸಚಿವರಿಗೆ ಕೋಟಿ ಕೋಟಿ ಹಣ ಹೇಗೆ ಬಂತು ಎಂಬುವುದರ ಬಗ್ಗೆ ತನಿಖೆ ಮಾಡಬೇಕು. ಹೆಚ್ಚುವರಿ ಹಣ, ಆಸ್ತಿ ಮುಟ್ಟುಗೋಲು ಹಾಕಬೇಕು. ಅಗತ್ಯವನ್ನು ಬೆಲೆ ಏರಿಕೆಗೆ ಕಡಿವಾಣ ಹಾಕಿ ರಾಜ್ಯದ ಜನತೆಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮನವಿ ಮಾಡಿದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ಖಂಡಿತವಾಗಿ 5 ವರ್ಷ ಸುಭದ್ರ ಸರ್ಕಾರ ಅಲ್ಲ, 15 ವರ್ಷ ಸುಭದ್ರ ಸರ್ಕಾರ ಕೊಡ್ಬೋದು. ಈ ಗ್ಯಾರಂಟಿ ಅದಲ್ಲ, 100 ಗ್ಯಾರಂಟಿ ಮಾಡ್ಬೋದು ಈ ರಾಜ್ಯದಲ್ಲಿ. 100 ಗ್ಯಾರಂಟಿ ಬಡತನನ ಈ ಒಂದು 5, 10, 15 ವರ್ಷದಲ್ಲಿ ಮುಗಿಸ್ಬಿಡ್ಬೋದು. ಇವತ್ತು ಇವರೆಲ್ಲ ಇದ್ದಾರಲ್ಲ, ಯಾವನ ಮಂತ್ರಿ ತಗೊಳ್ಳಿ, ಇವತ್ತು ನೋಡಿ ಅವ್ರ ಮಂತ್ರಿಗಳು ಅವ್ರ ವಹಿವಾಟುಗಳು ಹೇಳ್ತಾರಲ್ಲ, 15 ಕೋಟಿ, 15 ಕೋಟಿ, 100 ಕೋಟಿ, 150 ಕೋಟಿ, 200 ಕೋಟಿ ಅಂತಂತ ಹೇಳ್ತಾರಲ್ಲ, ಯಾವ ಹೊಲದಲ್ಲಿ ಬೆಳೆದಿದ್ರಿ, ಯಾವ ಗದ್ದಲ್ಲಿ ಬೆಳೆದಿದ್ರಿ, ಯಾವ ನಿಮ್ಮ ತಂದೆ ತಾಯಿ ಸಂಪಾದನೆ ಮಾಡಿಕೊಟ್ರ ಹಣದಲ್ಲಿ ನೀವು ಬಂದು MLA ಆದ್ರಿ? ನೀವು ನಿಮಗೆ ನಾಚಿಕೆ ಆಗೋದಿಲ್ವಾ? ನಿಮಗೆ ನಾಚಿಕೆ ಆಗೋದಿಲ್ವಾ ಅಂತ. ನೀವು MLA ಆದ್ಮೇಲೆ ಮಾಡಿರೋಂಥ ದುಡ್ಡುಗಳು, ಅದಾದ್ಮೇಲೆ ಮಂತ್ರಿ ಆದ್ಮೇಲೆ ಮಾಡಿರೋಂಥ ದುಡ್ಡುಗಳು, ಈ ದುಡ್ಡನ್ನ ನಿಜವಾಗೂ ಸರ್ಕಾರ ಏನು ರಾಷ್ಟ್ರಪತಿಯವರು ಇದ್ರ ಬಗ್ಗೆ ಗಮನ ಹರಿಸಿ ಕೂಡಲೇ ಇವರಿಗೆ ಈಗ ಬಡತನದವರು ಎಷ್ಟು ಜವಾಬ್ದಾರಿಗೆ ಜೀವನ ಮಾಡ್ತಾರೆ, ಅದರ 4 ಪಟ್ಟಲ್ಲ 400 ಪಟ್ಟು ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಇನ್ನು ಉಳ್ಕಣಗಳನ್ನೆಲ್ಲ ಮುಟ್ಗೋಲು ಮಾಡಿ ರಾಜ್ಯ ಸರ್ಕಾರ ನಡೆಸಿದ್ರೆ, ಕರ್ನಾಟಕದ ರಾಜ್ಯ ಸರ್ಕಾರ ನಡೆಸಿದ್ರೆ ಖಂಡಿತವಾಗಿ 20-25 ವರ್ಷ ಸುಭದ್ರ ಸರ್ಕಾರ ನಡೆಸ್ಬೋದು ಈ ಕರ್ನಾಟಕದಲ್ಲಿ. ಬಡತನ ನಿರ್ಮೂಲನೆ ಮಾಡ್ಬೋದು. ಬಡತನ ಅನ್ನೋದೇ ಕಾಣದಿದ್ದಂಗೆ ಆಗ್ಬಿಡ್ತದೆ. ಈಗ ಇವ್ರ ಹತ್ರ ಹೋಗಿರೋ ಬ್ಯಾನ್ ಆಗಿರೋಂಥ ದುಡ್ಡುಗಳು ಇವ್ರ ಮನೆಗಳಲ್ಲಿ ಹೋಗಿ ಬ್ಯಾನ್ ಆಗೋಗ್ಬಿಟ್ಟವಲ್ಲ, ಮಂತ್ರಿಗಳು MLAಗಳ ಮನೆಗಳಿಗೆ ಹೋಗಿ ಬ್ಯಾನ್ ಆಗ್ಬಿಟ್ಟವಲ್ಲ, ಆ ದುಡ್ಡನ್ನ ಏನಾರು ರಾಷ್ಟ್ರಪತಿಯವರು ಹಿಡಿದ್ರೆ ಖಂಡಿತವಾಗಿ ಈ ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ಕೊಡ್ಬೋದು, ಒಳ್ಳೆ ಜನಕ್ಕೆ ಜೀವನ ಕೊಡ್ಬೋದು. ಸರ್ಕಾರದ ಮಾತು ಬಿಡಿ, ಸರ್ಕಾರ ಬರೋದು ಇವರು ಅಂಗಡಿ ತೆಗ್ದಂಗೆ ಆಗ್ಬಿಡೋದೆ.
ಇವತ್ತೊಂದು ಸಣ್ಣ ಸಣ್ಣ ಅಂಗಡಿ, ಮತ್ತೆ ನಾಳೆ ಒಂದು ದೊಡ್ಡ ಅಂಗಡಿ, ಮತ್ತೆ ವಹಿವಾಟು ಮಾಡಿ ಹೆಚ್ಚಿಸ್ಕೊಂಡು ಹೋಗ್ತಾರಲ್ಲ ಅಂಗಡಿ ಮಡಗಿದ್ರು ಪಾಪ, ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವರು. ಅದರಿಂದ ಅವ್ರ ಬಡತನದ ಅವ್ರೇನಾದ್ರು ಅಂಗಡಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಬಿದ್ದು ಶ್ರಮ ಬಿದ್ದು ಅಂಗಡಿಗಳು ಮಾಡ್ತಾರೆ. ಇವ್ರು ಹಂಗಲ್ಲ, ಇವ್ರ ಅಂಗಡಿ ಅದಲ್ಲ, ಇವ್ರದ್ದು ಒಂಥರ ಬ್ಲ್ಯಾಕ್ ಗೊಬ್ಬರ ಇದ್ದಂಗೆ ಏನಾದ್ರು ಬೆಳ್ಕೊಂಡು ಬೆಳ್ಕೊಂಡು ಹೊರಟೋಗ್ಬಿಡ್ತದಂತಾಗ. ಅದರಿಂದ ದಯಮಾಡಿ ಕೂಡಲೇ ರಾಷ್ಟ್ರಪತಿಯವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕರ್ನಾಟಕ ರಾಜ್ಯದ ಜನಕ್ಕೆ ನ್ಯಾಯ ದೊರಕಿಸ್ಕೋಬೇಕು, ಕರ್ನಾಟಕ ರೈತರಿಗೆ ನ್ಯಾಯ ದೊರಕಿಸ್ಬೇಕು, ಬಡತನ ನಿರ್ಮೂಲನೆ ಆಗಬೇಕು. ಬಡತನ ನಿರ್ಮೂಲನೆ ಆಗಬೇಕು ಅಂತಂದರೆ ಮಾಜಿ MLA ಆಗಿರ್ಬೋದು, ಹಾಲಿ MLA ಆಗಿರ್ಬೋದು, ಈಗ ಹಾಲಿ ಮಂತ್ರಿಗಳಾಗ್ಬೋದು, ಮಾಜಿ ಮಂತ್ರಿಗಳಾಗ್ಬೋದು, ಅವರಲ್ಲಿರೋಂಥ ವಹಿವಾಟನ್ನ ಯಾವ ಆಧಾರದ ಮೇಲೆ ಬಂದಿದೆ ನಿಮಗೆ, ಎಷ್ಟು ದುಡ್ಡು ಹೆಂಗೆ ಬಂತು ಅಂತ ಅನ್ನೋದನ್ನು ನೀವು ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸ್ ಕಟ್ಟಿ ಅಂದ್ಬಿಟ್ಟು ಮುಗಿದೋಗಲ್ಲ. ಟ್ಯಾಕ್ಸ್ ಕಟ್ಬಿಡ್ತಾರೆ. ಟ್ಯಾಕ್ಸ್ ಕಟ್ಟೋಕ್ಕೇನು ಯಾವ್ದಾರ ಒಂದು ಲೆಕ್ಕ ತೋರಿಸಿದ್ರೆ ಟ್ಯಾಕ್ಸ್ ಕಟ್ತಾರೆ. ಲೆಕ್ಕ ಇವ್ರಿಗೆ ಬಂದದ್ದು ಹೆಂಗೆ, ಇವ್ರಿಗೆ ಯಾವ ಆಸ್ತಿಲಿ ಬಂತು, ಎಲ್ಲಿಂದ ಗೆದ್ರು, ಇಲ್ಲ ಇವ್ರ ಮಕ್ಳೇನಾದ್ರು ಗೊಬ್ಬರ ಹಾಕಕ್ಕೆ ಹೋಗಿದಾರೆ, ಜನಗಳ ರೈತರ ಮಕ್ಕಳು ಗೊಬ್ಬರ ಹಾಕ್ತಾರಲ್ಲ, ಅದ್ರ ಗೊಬ್ಬರ ಹಾಕಿದಾರ, ಯಾವ್ದಾರ ಹೊಲದಲ್ಲಿ ಉಳಕ್ಕೆ ಹೋಗಿದಾರ, ಇವ್ರಿಗೇನು ನಾಚಿಕೆ ಆಗೋದಿಲ್ಲ. ಅದರಿಂದ ದಯಮಾಡಿ ರಾಷ್ಟ್ರಪತಿಯವರು ದಯಮಾಡಿ ರಾಜ್ಯದ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ನಾನು ರಾಷ್ಟ್ರಪತಿಯವರಿಗೆ ಮನವಿ ಮಾಡ್ತೇನೆ.